Guys, ಇತ್ತೀಚಿನ ದಿನಗಳಲ್ಲಿ ತುಂಬ ಒಳ್ಳೆಯ ಪ್ರೋಮೋಗಳನ್ನು ಹಾಕ್ತಾ ಇದ್ದಾರೆ. ತುಂಬ ಕಾಮಿಡಿ ಆಗಿರುವಂತಹ, ಎಮೋಷ್ನಲ್ ಆಗಿರುವ, ಕನೆಕ್ಟ್ ಆಗಿರುವಂತಹ ಪ್ರೋಮೋವನ್ನು ಬಿಡ್ತಾ ಇದ್ದಾರೆ. ಇನ್ನು ಇವತ್ತೊಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ. ಅದ್ರಿಗಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಿದ್ದಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಇವತ್ತಿನ ಪ್ರೋಮೋದಲ್ಲಿ ಬಿಗ್ ಬಾಸ್ ರೇಡಿಯೋ ಅಂತ ಹೇಳಿ ಒಂದು ಕ್ಯಾಪ್ಷನ್ ಅನ್ನು ಕೊಟ್ಟು ಹಾಕಿದ್ದಾರೆ. ಅದರಲ್ಲಿ ತುಕಾಲಿ ಅಂತ ಅಂದರೆ ಪ್ರತಿಯೊಬ್ಬರು ಕೂಡ ರೇಡಿಯೋ ಇದರಲ್ಲಿ ಹೋಗಿ ಮಾತಾಡ್ತಾರೆ. ಅದರಲ್ಲಿ ತುಕಾಲಿ ಸಂತೋಷರು ಹೋಗ್ತಾರೆ. ಅವರಂತೂ ಗೊತ್ತಿದೆ ನಿಮಗೆ, ತುಂಬ ಕಾಮಿಡಿಯಾಗಿ ಫನ್ನಿಯಾಗಿ ಮಾತಾಡ್ತಾರೆ. ಅದರಲ್ಲಿ ಕೊನೆಯ ಕಂಟೆಸ್ಟೆಂಟ್ ಹೆಸರು ತಗೊಳ್ ಹೇಳ್ತೇನೆ ಅಂತ ಹೇಳ್ಕೊಂಡು ಹಾಯ್ ವರ್ತೂರವರೇ ಅಂತ ಹೇಳ್ತಾರೆ. ಅಲ್ಲಿ ಮೋಸ್ಟ್ಲಿ ಸಂಗೀತ ಅವರು ಇರಬೇಕು ಕೊನೆಯ ಕಂಟೆಸ್ಟೆಂಟ್ ಅಂದರೆ ಅವ್ರು ಮಾತಾಡೋದು. ಸೊ ಸಂಗೀತ ಅವ್ರು ಹಿಂಗೆ ಮಾಡ್ತಾರೆ ಕೈ, ಅಷ್ಟರೊಳಗೆ ಅವರು ಅವ್ರ ಜೊತೆ ಮಾತಾಡ್ತಾರೆ. ಕಡೆಗೆ ಅವರನ್ನೇ ಮಾತಾಡಿಸ್ಬೇಕಾ ವರ್ತೂರವರೇ, ನಾವೇನಿದ್ದೆ ಇಲ್ವಾ ಇಲ್ಲಿ ಅಂತ ಹೇಳಿ ಕಾಮಿಡಿಯಾಗಿ ಫನ್ನಿಯಾಗಿನೇ ಕೇಳ್ತಾರೆ ಸಂಗೀತ ಅವರು. ಕಡೆಗೆ ಇನ್ನೊಂದು ಕ್ವಶನ್ ಕೇಳ್ತಾರೆ ಇವರಿಗೆ, ಕಾರ್ತಿಕ್ ಅವರಿಗೆ, ತುಕಾಲಿ ಸಂತೋಷ್ ಅವರು, ಈ ಒಂದು ಟೈಟಲ್ನ ಕೊಡೋದಾದ್ರೆ ಯಾರಿಗೆ ಕೊಡ್ತೀರಾ ಅಂತ ಹೇಳ್ಕೊಂಡು. ಏನ್ ಟೈಟಲ್ ಅಪ್ಪ ಅಂತಂದ್ರೆ ತಲೆನೋವು ಗುರು ಅಂತ ಹೇಳ್ಕೊಂಡು. ಇದು ಕಾರ್ತಿಕ್ ಅವ್ರು ಹಂಗೆ ತಮಾಷೆ ಮಾಡ್ತಾ ಸಂಗೀತ ಅವರಿಗೆ ಅಂತ ಹೇಳ್ತಾರೆ. ಸಂಗೀತ ಅವ್ರು ಒಂದ್ಸಲ ರಿಯಾಕ್ಷನ್ ಹಿಂಗ್ ಮಾಡ್ತಾರೆ. ಮತ್ ನಂತರ ಅಲ್ಲಿ ಇವರು ಮತ್ತೆ ತುಕಾಲಿ ಹೇಳ್ತಾರೆ, ನಿಮ್ಗೆ ನೋಡಿ ಇನ್ನೊಂದು ಹಾಡ್ ನೆನಪು ಬರ್ತಾ ಇದೆ ಅಂತ ಹೇಳ್ತಾರೆ. ಇವರು ಕಾರ್ತಿಕ್ ಅವರು ಏನದು ಅಂತ ಕೇಳ್ತಾರೆ. ಅದರಲ್ಲಿ ಹೇಳ್ತಾರೆ, ಏನೋ ಮಾಡಲು ಹೋಗಿ ಏನೋ ಮಾಡಿದೆ ನಾನು, ಈ ಸಾಂಗನ್ನ ಹೇಳ್ತಾರೆ. ತುಂಬಾ ಫನ್ನಿ ಆಗಿದೆ. ಇವತ್ತಿನ ಎಪಿಸೋಡಲ್ಲಿ ನೋಡೋಣ. ಮತ್ತೆ ಈ ಸಲ ಯಾರು ವಿನ್ ಆಗ್ಬೋದು, ಯಾರು ವಿನ್ ಆಗ್ಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇವಾಗ ವೋಟಿಂಗ್ ಪ್ರಕಾರ ಎಲ್ಲ ನೋಡ್ತಾ ಹೋದ್ರೆ ಕಾರ್ತಿಕ್ ಅವರಿಗೆ ತುಂಬಾನೇ ವೋಟ್ ಬರ್ತಾ ಇದೆ, ಸಪೋರ್ಟ್ ಕೂಡ ಹಾಗೆ ಸಿಗ್ತಾ ಇದೆ. ಇನ್ನು ಸೆಕೆಂಡ್ ಪ್ಲೇಸ್ ಅಲ್ಲಿ ಸಂಗೀತ ಅವರಿದ್ದಾರೆ. ಇನ್ನು ನಿನ್ನೆ ಡ್ರೋನ್ ಪ್ರತಾಪ್ ಅವರು ಇದ್ರು. ಅದು ಎರಡು ದಿನದ ಬಿಹೇವಿಯರ್ ನೋಡಿ ಸ್ವಲ್ಪ ವೋಟಿಂಗ್ ಎಲ್ಲ ಹೆಚ್ಚು ಕಮ್ಮಿ ಆಗ್ತಾ ಇದೆ, ಮಾಹಿತಿ ಇದೆ ಆ ಥರ. ಸೊ ನೋಡೋಣ ಏನೇನು ಕತೆ ಏನಾಗ್ತದೆ ಅಂತೇಳಿ. ಸೊ ಗೈಸ್, ನಿಮ್ಗೆ ಏನು ಅನಿಸ್ತು? ಇತ್ತೀಚೆಗೆ ಪ್ರೊಮೋವನ್ನು ತುಂಬ ಕಾಮಿಡಿ ಫನ್ನಿ ಥರ ಬರ್ತಾ ಇದೆ. ಮತ್ತೇನಂದ್ರೆ ಇನ್ನೂ ಭಾಳ ದಿನ ಇಲ್ಲ, ಒಂದು ಎರಡು ಮೂರು ದಿನ ಇರ್ಬೋದು ಅಷ್ಟೇ. ನಮಗಿಲ್ಲಿ ಒಂದೆರಡು ದಿನ ಹೆಚ್ಚಾದರೂ ಅಲ್ಲಿ ಅವರಿಗೆ ಕಡಿಮೆನೇ ಇರ್ತದೆ, ಯಾಕಂದರೆ ಅಲ್ಲಿ ಶೂಟ್ ಆದಮೇಲೆ ನಂತರ ಪ್ರಸಾರ ಆಗ್ತದೆ ಅಲ್ವಾ ಇಲ್ಲಿ. ಸೊ ಹಾಗಾಗಿ ಸೊ ಇಷ್ಟು ಈಗ ಬಿಟ್ಟಿರುವಂಥ ಪ್ರೋಮೋನ ಅಪ್ಡೇಟ್. ಮತ್ತೇನಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.